ನಮಸ್ಕಾರ ಮಕ್ಕಳೇ, ಇದು 5ನೇ ತರಗತಿಯ ಗಣಿತ ಭಾಗ 1, ಅಧ್ಯಾಯ 1, 5 ಅಂಕಿಯ ಸಂಖ್ಯೆಗಳು. ನಾವು ಈ ಅಧ್ಯಯನದಿಂದ ಮಕ್ಕಳು ತಿಳಿದುಕೊಳ್ಳುವಂತಹ ಅಂಶಗಳನ್ನು ತಿಳಿದುಕೊಳ್ಳೋಣ. 5 ಅಂಕಿಯ ಸಂಖ್ಯೆಗಳನ್ನು ಓದುವುದು ಹಾಗೂ ಬರೆಯುವುದು, 5 ಅಂಕಿಯ ಸಂಖ್ಯೆಗಳಲ್ಲಿನ ಅಂಕಿಯ ಸ್ಥಾನ ಬೆಲೆಯನ್ನು ಗುರುತಿಸುವುದು, ಸ್ಥಾನ ಬೆಲೆಯ ಆಧಾರದ ಮೇಲೆ 5 ಅಂಕಿಯ ಸಂಖ್ಯೆಗಳನ್ನು ವಿಸ್ತಾರ ರೂಪದಲ್ಲಿ ಬರೆಯುವುದು ಹಾಗೂ ವಿಸ್ತಾರ ರೂಪದಿಂದ ಸಂಖ್ಯಾ ರೂಪವನ್ನು ಬರೆಯುವುದು. ಮುಂದಿನ ಪಾಯಿಂಟ್, 5 ಅಂಕಿಯ ಸಂಖ್ಯೆಗಳನ್ನು ಏರಿಕೆ ಹಾಗೂ ಇಳಿಕೆ ಕ್ರಮದಲ್ಲಿ ಬರೆಯುವುದು. ಕೊಟ್ಟಿರುವ 5 ಅಂಕಿಯ ಸಂಖ್ಯೆಗಳ ಸರಣಿಯಲ್ಲಿ ಸಮಾನ ಅಂತರವಿರುವ ಸಂಖ್ಯೆಗಳನ್ನು ಬರೆಯುವುದು. ಇವೆಲ್ಲ ಅಂಶಗಳನ್ನು ಈ ಒಂದು 5ನೆಯ ತರಗತಿಯ 1ನೇ ಅಧ್ಯಾಯವಾದಂಥ ಅಂಕಿಯ ಸಂಖ್ಯೆಗಳು, 5 ಅಂಕಿಯ ಸಂಖ್ಯೆಗಳ ಬಗ್ಗೆ ಈ ಪಾಠದಿಂದ ತಿಳಿದುಕೊಳ್ಳಬಹುದು ಮಕ್ಕಳೇ. ನಾವು ಹಿಂದಿನ ತರಗತಿಯಲ್ಲಿ ಈಗಾಗಲೇ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯುವುದು, ಸ್ಥಾನ ಬೆಲೆಯ ಪಟ್ಟಿ ರಚಿಸುವುದು, ಸಂಖ್ಯೆಯನ್ನು ಆದರ್ಶ ರೂಪದಲ್ಲಿ ಬರೆಯುವುದು, ಸಂಖ್ಯೆಯನ್ನು ವಿಸ್ತರಿಸಿ ಬರೆಯುವುದು ಹಾಗೂ ಸಂಖ್ಯಾ ರೂಪದಲ್ಲಿ ಬರೆಯುವುದು ಈಗಾಗಲೇ ನಾವು ತಿಳಿದುಕೊಂಡಿದ್ದೇವೆ ಮಕ್ಕಳೇ. ಇಲ್ಲಿ ಮೊದಲನೇದಾಗಿ ಪುನರಾವರ್ತನೆಯ ಅಭ್ಯಾಸ ರೋಮನ್ ಸಂಖ್ಯೆ 1, ಕೆಳಗಿನ ಸಂಖ್ಯೆಗಳಿಗೆ ಸ್ಥಾನ ಬೆಲೆ ಪಟ್ಟಿಯನ್ನು ಬರೆಯಿರಿ. ಸ್ಥಾನ ಬೆಲೆಯ ಪಟ್ಟಿಯನ್ನು ಮಾಡಿದಾಗ 4 ಇದು ಬಿಡಿ ಸ್ಥಾನದಲ್ಲಿದೆ, 8 ಹತ್ತರ ಸ್ಥಾನದಲ್ಲಿದ್ದು ಅದರ ಬೆಲೆ 80, 6 ನೂರರ ಸ್ಥಾನದಲ್ಲಿದ್ದು ಅದರ ಬೆಲೆ 600, 2 ಸಾವಿರ ಸ್ಥಾನದಲ್ಲಿದ್ದು ಅದರ ಬೆಲೆ 2000. ಆದ್ದರಿಂದ ಇದು 2684 ಅಂತ ಇದು ತಿಳಿಯಬಹುದು. ಅದೇ ರೀತಿಯಾಗಿ ಎರಡನೆಯ ಸಂಖ್ಯೆ 7000. ಇಲ್ಲಿ ಬಿಡಿ ಸ್ಥಾನದಲ್ಲಿ 0 ಇದೆ, ಹತ್ತರ ಸ್ಥಾನದಲ್ಲಿಯೂ ಸಹ 0 ಇದೆ, ಅದರ ಸ್ಥಾನ ಬೆಲೆಯೂ ಸಹ 0 ಆಗುತ್ತೆ. ನೂರರ ಸ್ಥಾನದಲ್ಲಿ ಸಹ 0 ಇದೆ. ಇನ್ನು ಸಾವಿರ ಸ್ಥಾನದಲ್ಲಿ ಅದರ ಬೆಲೆ 7 ಇದೆ, ಆದ್ದರಿಂದ ಇದರ ಸ್ಥಾನ ಬೆಲೆ 7000. ಮೂರನೆಯ ಲೆಕ್ಕ, 9806 ಈ ಒಂದು ಸಂಖ್ಯೆಯನ್ನು ಬಿಡಿಸಿ ಬರೆದಾಗ 6 ಬಿಡಿ ಸ್ಥಾನ, 0 ಹತ್ತರ ಸ್ಥಾನದಲ್ಲಿದೆ, 8 ನೂರರ ಸ್ಥಾನದಲ್ಲಿ, ಆದ್ದರಿಂದ ಅದರ ಬೆಲೆ 800. 9 ಸಾವಿರ ಸ್ಥಾನದಲ್ಲಿದೆ, ಆದ್ದರಿಂದ ಅದರ ಬೆಲೆ 9000. ಇದನ್ನು ನಾವು ಕೂಡಿಸಿ ಬರೆದಾಗ 9806 ಆಗುತ್ತೆ. ಅದೇ ರೀತಿಯಾಗಿ ನಾಲ್ಕನೆಯ ಲೆಕ್ಕ 8649. ಈ ಒಂದು ಸಂಖ್ಯೆಯನ್ನು ನಾವು ಸ್ಥಾನ ಬೆಲೆಯ ಪಟ್ಟಿಯನ್ನು ಮಾಡಿದಾಗ 9 ಬಿಡಿ ಸ್ಥಾನದಲ್ಲಿದೆ, 4 ಹತ್ತರ ಸ್ಥಾನದಲ್ಲಿ, ಆದ್ದರಿಂದ ಅದರ ಬೆಲೆ 40 ಆಗುತ್ತೆ. 6 ನೂರರ ಸ್ಥಾನದಲ್ಲಿದ್ದು ಅದರ ಬೆಲೆ 600. 8 ಇನ್ನು ಸಾವಿರ ಸ್ಥಾನದಲ್ಲಿದ್ದು ಅದರ ಬೆಲೆ 8000. ಆದ್ದರಿಂದ ಒಟ್ಟು ಬೆಲೆ 8649. ಅದೇ ರೀತಿಯಾಗಿ ರೋಮನ್ ಸಂಖ್ಯೆ 2, ಕೆಳಗಿನವುಗಳನ್ನು ಪದಗಳಲ್ಲಿ ಬರೆಯಿರಿ. 1739 ಇದೆ. ಇದನ್ನು ಅಕ್ಷರ ರೂಪದಲ್ಲಿ ಬರೆದಾಗ 1739. ಎರಡನೆಯ ಪದ ಸಂಖ್ಯೆ 3007. ಇದನ್ನು ಅಕ್ಷರದಲ್ಲಿ ಬರೆದಾಗ 3007. ಮುಂದಿನ ಸಂಖ್ಯೆ 4088. ಇದನ್ನು ಅಕ್ಷರದಲ್ಲಿ ಬರೆದಾಗ 4088. ನಿನ್ನ ನಾಲ್ಕನೆಯ ಸಂಖ್ಯೆ 11900, 11900. ಇದು ಸಂಖ್ಯೆಯಲ್ಲಿ ಬರೆದಾಗ ಬರುತ್ತದೆ. ಇನ್ನು ರೋಮನ್ ಸಂಖ್ಯೆ 3, ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಮೊದಲನೆಯ ಲೆಕ್ಕ 9315. ಇದು ಅಕ್ಷರದಲ್ಲಿದೆ. ಇದನ್ನು ಸಂಖ್ಯಾ ರೂಪದಲ್ಲಿ ಹೀಗೆ ಬರೆಯಬಹುದು. ಇನ್ನು ಎರಡನೆಯದು 2400. ಮೂರನೆಯದು 7036, 7036. ಇನ್ನು ರೋಮನ್ ಸಂಖ್ಯೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ.
3 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ. 3 ಅಂಕಿಯ ಅತಿ ದೊಡ್ಡ ಸಂಖ್ಯೆ ಮಕ್ಕಳೇ 999. ಇನ್ನು ಎರಡನೆಯ ಪ್ರಶ್ನೆ, 3 ಅಂಕಿಯ ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. 3 ಅಂಕಿಯ ಅತಿ ಚಿಕ್ಕ ಸಂಖ್ಯೆ 100. ಇನ್ನು ಮೂರನೆಯ ಪ್ರಶ್ನೆ, 4 ಅಂಕಿಯ ಅತಿ ದೊಡ್ಡ ಸಂಖ್ಯೆಯನ್ನು ಬರೆಯಿರಿ. 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ 9999. ಇನ್ನು ನಾಲ್ಕನೆಯ ಪ್ರಶ್ನೆ, 4 ಅಂಕಿಯ ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. 4 ಅಂಕಿಯ ಅತಿ ಚಿಕ್ಕ ಸಂಖ್ಯೆ 1000. ಇನ್ನು ರೋಮನ್ ಸಂಖ್ಯೆ 5, ಸಂಖ್ಯೆಗಳನ್ನು ಹೋಲಿಸಿ ಅವುಗಳ ಮಧ್ಯದಲ್ಲಿ ಸಮ, ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆಯನ್ನು ಬರೆಯಿರಿ. 3567, 4567, ಇದರ ಯಾವುದು ಸಂಖ್ಯೆ ದೊಡ್ಡದು, ಯಾವುದು ಸಂಖ್ಯೆ ಚಿಕ್ಕದು ಅನ್ನೋದನ್ನು ಇಲ್ಲಿ ಆ ಚಿಹ್ನೆಯ ರೂಪದಲ್ಲಿ ನಾವು ಹೋಲಿಸಿದಾಗ ಚಿಹ್ನೆ 4567 ದೊಡ್ಡದಾಗಿರುವುದರಿಂದ ಚಿಹ್ನೆಯನ್ನು ನಾವು ಈ ರೀತಿ ಹಾಕಬಹುದು. ಇನ್ನು 6582, 6385, ಇಲ್ಲಿ 6582 ದೊಡ್ಡದಾಗಿದ್ದರಿಂದ ನಾವು ಈ ಕಡೆ ಚಿಹ್ನೆಯನ್ನು ಹಾಕಬಹುದು. ಇನ್ನು 7384, ಈ ಕಡೆಯೂ ಸಹ 7384 ಇದೆ. ಇದು ಒಂದು ಸಮನಾದಂತಹ ಚಿಹ್ನೆಯನ್ನು ನಾವು ಎರಡೂ ಸಂಖ್ಯೆಗಳು ಸಮವಾಗಿವೆ, ಆದ್ದರಿಂದ ಇದಕ್ಕೆ ಸಮ ಚಿಹ್ನೆಯನ್ನು ಹಾಕಬಹುದು. ಇನ್ನು ಮುಖ್ಯ ಪ್ರಶ್ನೆ 6, ಕೆಳಗಿನ ಅಂಕಿಗಳನ್ನು ಬಳಸಿ 4 ಅಂಕಿಗಳ ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ಬರೆಯಿರಿ. ಅಂಕೆಗಳನ್ನು ಪುನರಾವರ್ತಿಸದೆ, ಯಾವ ಅಂಕಿಗಳನ್ನು ಪುನರಾವರ್ತಿಸದೆ 4 ಅಂಕಿಗಳ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳನ್ನು ಬರೆಯೋಣ ಮಕ್ಕಳೇ. 1, 2, 3, 4. ದೊಡ್ಡ ಸಂಖ್ಯೆ ಈ ಸಂಖ್ಯೆಯಿಂದ ರಚನೆ ಮಾಡಬಹುದಾದಂತಹ ಸಂಖ್ಯೆ 4321. ಇನ್ನು ಚಿಕ್ಕ ಸಂಖ್ಯೆ 1234.
ಅದೇ ರೀತಿಯಾಗಿ ಎರಡನೆಯ ಲೆಕ್ಕ 6380 ಈ ಒಂದು ನಾವು ಅಂಕಿಗಳಿಂದ ರಚಿಸಬಹುದಾದಂತಹ ಸಂಖ್ಯೆ. ದೊಡ್ಡ ಸಂಖ್ಯೆ 8630, ಚಿಕ್ಕ ಸಂಖ್ಯೆ 3068. ಇಲ್ಲಿ ಚಿಕ್ಕ ಸಂಖ್ಯೆಯನ್ನು ಬರೆಯುವಾಗ ಮಕ್ಕಳೇ 0 ಇದ್ದರೆ ಅದನ್ನು ಎರಡನೆಯ ಸ್ಥಾನದಲ್ಲಿ ಇಟ್ಟು ನಾವು ಅದನ್ನು ಇಳಿಕೆ ಕ್ರಮದಲ್ಲಿ ಬರೆಯಬೇಕು. ದೊಡ್ಡ ಸಂಖ್ಯೆ ಅಂತ ಕೇಳಿದಾಗ ಇದನ್ನು ನಾವು ಕೊಟ್ಟಂಥ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆಯನ್ನು ಮೊದಲು ಬರ್ಕೊಂಡು ಕೊನೆಗೆ ನಾವು 0 ಇದ್ದರೆ ಆ ಸ್ಥಾನವನ್ನು 0ಯನ್ನು ಕೊನೆಯ ಸ್ಥಾನದಲ್ಲಿ ಅಂದರೆ ಬಿಳಿ ಸ್ಥಾನಕ್ಕೆ ಹಾಕಬೇಕು. ಇನ್ನು ಮೂರನೆಯ ಲೆಕ್ಕ 5274 ಈ ಒಂದು ಸಂಖ್ಯೆಗಳಿಂದ ಅಂಕಿಗಳಿಂದ ರಚಿಸಬಹುದಾದಂತಹ ದೊಡ್ಡ ಸಂಖ್ಯೆ 7542, ಚಿಕ್ಕ ಸಂಖ್ಯೆ 2457. ರೋಮನ್ ಸಂಖ್ಯೆ 7 ಕೆಳಗಿನ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. ಈ ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆದಾಗ 2456, 2465, 2565, 2546, 2456, 2465, 2546, 2565. ಹೀಗೆ ನಾವು ದೊಡ್ಡ ಸಂಖ್ಯೆಯನ್ನು ಮೊದಲು ಚಿಕ್ಕ ಸಂಖ್ಯೆಯನ್ನು ತೆಗೆದುಕೊಂಡು ಆಮೇಲೆ ಮುಂದೆ ಬರುವಂಥ ದೊಡ್ಡ ಸಂಖ್ಯೆಗಳನ್ನು ಏರಿಕೆಯ ಕ್ರಮದಲ್ಲಿ ರೂಪದಲ್ಲಿ ಬರೆಯಬೇಕು. ಅದೇ ರೀತಿಯಾಗಿ ಎರಡನೆಯ ಏರಿಕೆ ಕ್ರಮದ ಸಂಖ್ಯೆಗಳು 5768, 5678, 5687, 5867. ಇದರಲ್ಲಿ ಅತಿ ಚಿಕ್ಕ ಸಂಖ್ಯೆ ಯಾವುದು ಮಕ್ಕಳೇ? ಅದನ್ನು ಮೊದಲು ಬರೆದುಕೊಳ್ಳಬೇಕು. ನಂತರ ಅದರ ನಂತರದ ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ಮುಂದಿನ ಸ್ಥಾನದಲ್ಲಿ ಬರಿತಾ ಹೋಗಬೇಕು. ಮೊದಲಿಗೆ 5678, ಇದಾದ ನಂತರ 5687. ಅಂದರೆ ಇಲ್ಲಿ 100 ಮತ್ತು 1000 ಸ್ಥಾನದಲ್ಲಿ ಒಂದೇ ಥರದ ಸಂಖ್ಯೆಗಳು ಬಂದಾಗ ನಾವು ಬಿಡಿ ಸ್ಥಾನದಲ್ಲಿ ಸಂಖ್ಯೆಗಳಲ್ಲಿ ವ್ಯತ್ಯಾಸ ಇದ್ದರೆ ಯಾವುದು ಸಣ್ಣದಿರುತ್ತೆ ಅದನ್ನು ಮೊದಲು ಬರೆದುಕೊಂಡು ನಂತರದ ಸ್ಥಾನಕ್ಕೆ ನಾವು ದೊಡ್ಡ ಸಂಖ್ಯೆಯನ್ನು ಹಾಕ್ಕೋಬೇಕು. ಮುಂದಿನ ಸಂಖ್ಯೆ 5768, 5867 ಕೊಟ್ಟಂತಹ ಏರಿಕೆ ಕ್ರಮದ ಸಂಖ್ಯೆಯಲ್ಲಿ ಅತಿ ದೊಡ್ಡ ಸಂಖ್ಯೆಯಾಗಿದೆ. ಇನ್ನು ಮೂರನೆಯ ಲೆಕ್ಕ 8901, 8910, 8109, 8190. ಕೊಟ್ಟಂಥ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಸಂಖ್ಯೆಯನ್ನು ನಾವು ಇಳಿಕೆ ಕ್ರಮದಿಂದ ಬರ್ಕೋತಾ ಹೋಗಬೇಕು. ಇಲ್ಲಿ 8109 ಮೊದಲು, ನಂತರ 8190 ಇದು ಎರಡನೆಯ ಸ್ಥಾನದಲ್ಲಿ, ಇನ್ನು ಮೂರನೆಯ ಸ್ಥಾನದಲ್ಲಿ 8901. ಇನ್ನು ಕೊಟ್ಟಂತಹ ಸಂಖ್ಯೆಗಳಲ್ಲಿ ಅತಿ ದೊಡ್ಡ ಸಂಖ್ಯೆ 8910. ಇನ್ನು ರೋಮನ್ ಸಂಖ್ಯೆ 8, ಕೆಳಗಿನ ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. 2947, 3038, 2930, 3830. ಈ ಕೊಟ್ಟಂತಹ ಸಂಖ್ಯೆಗಳಲ್ಲಿ ಇಳಿಕೆ ಕ್ರಮದಲ್ಲಿ ನಾವು ಬರಿತಾ ಹೋದಾಗ ಮೊದಲಿಗೆ ನಾವು ಏರಿಕೆಯ ಅಂದರೆ ದೊಡ್ಡ ಸಂಖ್ಯೆಯನ್ನು ಬರ್ಕೊಂಡು ನಂತರ ಚಿಕ್ಕ ಚಿಕ್ಕ ಸ್ಥಾನದಲ್ಲಿರುವಂಥ ಸಂಖ್ಯೆಗಳನ್ನು ಬರಿತಾ ಹೋಗಬೇಕು. ಅಂದರೆ ಇಲ್ಲಿ ಮೊದಲು ಕೊಟ್ಟಂತಹ ಸಂಖ್ಯೆಗಳಲ್ಲಿ ಅತಿ ಚಿಕ್ಕ ಅತಿ ದೊಡ್ಡದನ್ನು ಬರೆಯಬೇಕು. 3830 ದೊಡ್ಡದು, ಅದಕ್ಕಿಂತ ಸಣ್ಣದು 3038, ಅದಕ್ಕಿಂತ ಸ್ವಲ್ಪ ಚಿಕ್ಕ ಸಂಖ್ಯೆ 2947. ಇನ್ನು ಕೊನೆಯದಾಗಿ ಕೊಟ್ಟಂಥ ಸಂಖ್ಯೆಯಲ್ಲಿ ಅತಿ ಚಿಕ್ಕ ಸಂಖ್ಯೆ 2930. ಇನ್ನು ಎರಡನೆಯ ಇಳಿಕೆ ಕ್ರಮದ ಸಂಖ್ಯೆಗಳು 4892, 4982, 4082, 4792. ಈ ಒಂದು ಸಂಖ್ಯೆಗಳಲ್ಲಿ ನಾವು ಕೊಟ್ಟಂಥ ಸಂಖ್ಯೆಗಳಲ್ಲಿ ದೊಡ್ಡ ಸಂಖ್ಯೆಯನ್ನು ನೋಡಿದಾಗ ಮಕ್ಕಳೇ, ಇಲ್ಲಿ 4982 ಅತಿ ದೊಡ್ಡ ಸಂಖ್ಯೆ, 4892 ಅದಕ್ಕಿಂತ ಸ್ವಲ್ಪ ಕಡಿಮೆ ಬೆಲೆ ಇರುವಂಥ ಸಂಖ್ಯೆ 4792. ಇನ್ನು ಕೊಟ್ಟಂಥ ಸಂಖ್ಯೆಯಲ್ಲಿ ಕೊನೆಯ ಸ್ಥಾನದಲ್ಲಿ ಬರುವುದು 4082. ಹೀಗೆ ಬರೆಯಬಹುದು. ಇನ್ನು ಮೂರನೆಯ ಪ್ರಶ್ನೆ ಮಕ್ಕಳೇ, 5678, 5778, 5878, 5978. ಈ ಕೊಟ್ಟಂಥ ಸಂಖ್ಯೆಗಳಲ್ಲಿ ಅತಿ ದೊಡ್ಡದಾದಂತಹ ಸಂಖ್ಯೆ 5978, 5878, 5778. ಇನ್ನು ಕೊನೆಯ ಸಂಖ್ಯೆ 5678. ಹೀಗೆ ಕೊಟ್ಟಂಥ ಸಂಖ್ಯೆಗಳಲ್ಲಿ ಮೊದಲು ಏರಿಕೆಯ ಸ್ಥಾನದಲ್ಲಿ ಬರೆಯಬೇಕಾದರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯನ್ನು ಬರಿತಾ ಹೋಗಬೇಕು. ಅದೇ ರೀತಿಯಾಗಿ ಇಳಿಕೆ ಕ್ರಮದಲ್ಲಿ ಕೇಳಿದಾಗ ದೊಡ್ಡ ಸಂಖ್ಯೆಗಳನ್ನು ಮೊದಲು ಬರೆದುಕೊಂಡು ನಂತರದಲ್ಲಿ ಬರುವಂತಹ ಸಣ್ಣ ಸಂಖ್ಯೆಗಳನ್ನು ನಂತರದ ಸ್ಥಾನದಲ್ಲಿ ಬರಿತಾ ಹೋಗಬೇಕು ಮಕ್ಕಳೇ. ಇನ್ನು ಅಭ್ಯಾಸ 1.1ಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು, ಅದನ್ನು ನಾವು ಮುಂದಿನ ತರಗತಿಯಲ್ಲಿ, ಅಂದರೆ ಮುಂದಿನ ವಿಡಿಯೋದಲ್ಲಿ ನೋಡೋಣ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಕೊಡಿ. Thank you for watching my video. Bye.